ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ತುಲಾರಾಶಿಯವರ ಜೀವನದಲ್ಲಿ ಕಳೆದ ಐದು ವರ್ಷದಿಂದ ಅನುಭವಿಸದೇ ಇರುವಂತಹ ಕಷ್ಟವೇ ಇಲ್ಲ. ಎಲ್ಲ ರೀತಿಯ ಕಷ್ಟವನ್ನು ನೋಡಿದ್ದಾಯಿತು. ಈ ಸೀಕ್ರೆಟ್ ತಂತ್ರವನ್ನು ತಿಳಿಸಿಕೊಡ್ತೇನೆ, ಖಂಡಿತವಾಗ್ಲೂ ಕೂಡ ಪಾಲಿಸಿ. ಜೀವನದಲ್ಲಿ ಇಂತಹ ಕಷ್ಟಗಳು ಬರೋದಿಲ್ಲ ಅಂತ ಇಲ್ಲ. ಅಂತಹ ರೀತಿಯ ಕಷ್ಟಗಳು ನಮ್ಮ ಶತ್ರು ಕೂಡ ಈ ಕಷ್ಟಗಳು ಬರೋದು ಬೇಡ ಅಂತ ಅನ್ನುವಷ್ಟು ಮಟ್ಟಕ್ಕೆ ಈ ಕಷ್ಟಗಳನ್ನು ತುಲಾರಾಶಿಯವರು ಎದುರಿಸಿದ್ದಾಯಿತು. ಅದರಿಂದ ಹೊರ ಬರೋದಕ್ಕೆ ಪ್ರಯತ್ನ ಪಡ್ತಾ ಇರೋದು ಆಯಿತು. ಎಷ್ಟೇ ಒಂದು ಸತತ ಪ್ರಯತ್ನ ಮಾಡಿದ್ರೂ ಕೂಡ ಯಾವುದೇ ರೀತಿಯ ಜೀವನದಲ್ಲಿ ಯಶಸ್ಸು ಸಿಗ್ತಾ ಇಲ್ಲ. ನಾವು ಎಷ್ಟೋ ಪ್ರಯತ್ನ ಮಾಡ್ತಾ ಇದ್ದೀವಿ, ಜೀವನದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಬಹಳ ರೀತಿಯ ಒದ್ದಾಟಗಳು, ಒದ್ದಾಟದ ಜೀವನ ನಡೆಸ್ತಾ ಇದ್ದೀವಿ. ಪ್ರತಿನಿತ್ಯ ಹೋರಾಟದ ಜೀವನ ಆಗಿದೆ. ಒಂದು ದಿನ ಆದರೂ ನೆಮ್ಮದಿಯಾಗಿ ಮಲಗಲು ಸಾಧ್ಯವಾಗುತ್ತಿಲ್ಲ. ಖಂಡಿತವಾಗಲೂ ಕೂಡ ಯಾವುದೂ ಸರಿ ಹೋಗ್ತಾ ಇಲ್ಲ. ಈ ಒಂದು ಸೀಕ್ರೆಟ್ ತಂತ್ರವನ್ನು ತಿಳಿಸಿಕೊಡ್ತೀನಿ. ತುಲಾರಾಶಿಯವರು ಖಂಡಿತವಾಗಿ ಕೂಡ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಪೂ ಪರಿಪೂರ್ಣವಾದಂತಹ ಅಭಿವೃದ್ಧಿಯನ್ನು ಪಡೆದುಕೊಳ್ತೀರಾ. ನೋಡಿ, ಶನಿ ತುಲಾರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿರೋದ್ರಿಂದ, ಹಾಗೆ ಈ ತುಲಾರಾಶಿ ಅಧಿಪತಿ ಬಂದು ಶುಕ್ರ ಆಗಿರೋದ್ರಿಂದ ಈ ಒಂದು ಪಂಚಮ ಶನಿಯಿಂದ ತುಲಾರಾಶಿಯವರು ಬಹಳ ನರಳಾಟದ ಜೀವನವನ್ನು ಇಷ್ಟು ದಿನ ನಡೆಸಿಕೊಂಡು ಬಂದಿದ್ದೀರಾ. ಎಲ್ಲ ರೀತಿಯಲ್ಲೂ ಪ್ರಯತ್ನ ಮಾಡ್ತಾ ಇದ್ದೀರಾ. ಪ್ರತಿದಿನ ಪರಿಶ್ರಮ ಹಾಕಿ ಕೆಲಸ ಮಾಡ್ತಾ ಇದ್ರೂ ಕೂಡ ಕಷ್ಟ ನಷ್ಟ ಸಾಲದಿಂದ ಹೊರಗೆ ಬರೋಕೆ ಆಗ್ತಾ ಇಲ್ಲ ಅನ್ನುವರು ಈ ಸೀಕ್ರೆಟ್ ತಂತ್ರವನ್ನು ಪಾಲಿಸಿ ನೀವು ಕೂಡ ಅಭಿವೃದ್ಧಿ ಆಗ್ತೀರಾ. ಅದೇ ರೀತಿ ತುಲಾರಾಶಿಯಲ್ಲಿರುವಂತಹ ವ್ಯಕ್ತಿಗಳೆಲ್ಲ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ತುಲಾರಾಶಿಯವರಿಗೆಲ್ಲ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಈ ಒಂದು ವಿಶೇಷವಾದ ತಂತ್ರದಿಂದ ನಿಮ್ಮ ಜೀವನ ಅಭಿವೃದ್ಧಿಯಾಗುತ್ತೆ. ಈ ಒಂದು ತಂತ್ರ ಯಾವುದು ಅಂತ ಪರಿಪೂರ್ಣವಾಗಿ ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ. ಹೌದು, ತುಲಾರಾಶಿಯವರ ಬಗ್ಗೆ ಈ ಹಿಂದೆ ಮಾತನಾಡಿದ್ದೇವೆ. ಯಾವ ರೀತಿ ತುಲಾರಾಶಿಯವರು ಸ್ನೇಹಜೀವಿಯಾಗಿರ್ತಾರೆ, ಇನ್ನೊಬ್ಬರ ಸ್ನೇಹ ಅಂದರೆ ಬಹಳ ಇಷ್ಟಪಡುವಂತಹ ಇವರಿಗೆ ಇರುವಂತಹ ದಿನಗಳು ಪ್ರತಿನಿತ್ಯ ವೇಗವಾಗಿ ಓಡ್ತಾ ಇರುತ್ತೆ. ಆದರೆ ನನ್ನ ಜೀವನ ಮಾತ್ರ ನಿಂತಲ್ಲೇ ನಿಂತಿದೆ ಅನ್ನುವಂತಹ ಪರಿಸ್ಥಿತಿ ಖಂಡಿತವಾಗಲೂ ಕೂಡ ನಿಮಗೆ ಇದ್ದೇ ಇರುತ್ತದೆ. ನೀವು ಜೀವನದಲ್ಲಿ ಸಮತೋಲನವನ್ನು ಬಯಸ್ತಾ ಇರ್ತೀರಾ, ಒಂದು ಬ್ಯಾಲೆನ್ಸ್ಡ್ ಲೈಫ್ನ ಇರಬೇಕು ಅಂತ ಆಸೆ ಪಡ್ತೀರಾ. ಎಲ್ಲವನ್ನ ತೂಗಿ ಅಳೆದು ಮಾಡಬೇಕು ಅನ್ನುವಂತಹ ಮನಸ್ಥಿತಿ ಖಂಡಿತವಾಗಿ ಕೂಡ ಇರುತ್ತೆ. ಈ ಒಂದು ರಾಶಿಯವರಿಗೆ ಎಲ್ಲವೂ ಕೂಡ ಸಾಧ್ಯವಾಗೋದು ಹಾಗೆ ಆಗುತ್ತೆ. ನೀವು ಕಷ್ಟದಿಂದ ಹೊರಬರುವಂತಹ ಸಮಯ ಇದಾಗಿದ್ದು, ನೀವು ಖಂಡಿತವಾಗಲೂ ಕೂಡ ಒಬ್ಬರಿಗೆ ನ್ಯಾಯವನ್ನು ದೊರಕಿಸಬೇಕು. ಅನ್ಯಾಯದ ಮಾರ್ಗ ಅನ್ನೋದು ನಿಮಗೆ ಖಂಡಿತವಾಗಿ ಕೂಡ ಇಷ್ಟ ಆಗೋದಿಲ್ಲ. ನ್ಯಾಯದ ಮಾರ್ಗದಲ್ಲೇ ಹೋಗಬೇಕು, ಸರಿಯಾದ ದಾರಿಯಲ್ಲೇ ಹೋಗಬೇಕು ಅನ್ನೋ ಮನಸ್ಥಿತಿಯನ್ನು ತುಲಾರಾಶಿಯವರು ಇಟ್ಕೊಂಡಿರ್ತೀರಾ. ಈ ಒಂದು ಸಂದರ್ಭದಲ್ಲಿ ಒಂದು ಪ್ರಬಲವಾದ ಜ್ಞಾನ ಯಾವುದಾದ್ರೂ ವಿಚಾರವನ್ನು ಕೇಳಿದರೆ ಪ್ರಬಲವಾಗಿ ಆಳವಾಗಿರುವಂತಹದ್ದು. ಅದೇ ರೀತಿಯಾಗಿ ಜ್ಞಾನವನ್ನು ಇವರ ಗುಣಗಳು ಯಾವ ರೀತಿ ಗುಣಗಳಾಗಿರಬಹುದು, ಈ ರಾಶಿಯವರು ಇದ್ದರೆ ಹಲವಾರು ಕೆಲಸಗಳು ನಡೆಯುವಂಥದ್ದು. ತುಲಾರಾಶಿಯವರ ಜಾಗದಲ್ಲಿ ಇದ್ದರೇನೆ ಅವರ ಮಾತಿಗೆ ಒಂದು ಮಹತ್ವ ಇರುತ್ತೆ. ಅವರು ಹೇಳ್ತಕ್ಕಂತಹ ವಿಚಾರಗಳಿಗೆ ಒಂದು ಮಹತ್ವ ಅಥವಾ ನಿರ್ಧಾರಗಳು ಖಂಡಿತವಾಗ್ಲೂ ಕೂಡ ಎಲ್ಲರೂ ಕೂಡ ಒಪ್ಪುವಂಥದ್ದಾಗಿರುತ್ತೆ. ಹಾಗೆ ಈ ಒಂದು ರಾಶಿಯವರು ಯಾವ ರೀತಿ ಒಂದು ಕುಟುಂಬದ ಬಗ್ಗೆ, ಅವರ ಕುಟುಂಬದ ಬಗ್ಗೆ ಹೆಚ್ಚು ಜ್ಞಾನ ಅಥವಾ ಅವರನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ಅವರಿಗೋಸ್ಕರ ಏನಾದರೂ ಮಾಡಬೇಕು ಅಂತ ಅನ್ನುವಂಥದ್ದು.
ಈ ಒಂದು ತುಲಾರಾಶಿಯವರ ಮನಸ್ಸಿನಲ್ಲಿ ಹೆಚ್ಚಾಗಿರುವಂಥದ್ದು. ಹಾಗೆ ಇವರು ಇನ್ನೊಂದು ವಿಚಾರ ಅಂದರೆ ದುಡಿಮೆಯನ್ನು ಮೀರಿಸುವಂತಹ ಖರ್ಚು ಇವರಿಗೆ ಖಂಡಿತವಾಗ್ಲೂ ಕೂಡ ಇದ್ದೇ ಇರುತ್ತೆ. ಇವರು ನೂರು ರೂಪಾಯಿನ ದುಡಿತಾ ಇದ್ದರೆ ನೂರಿಪ್ಪತ್ತು ರೂಪಾಯಿ ಖರ್ಚು ಖರ್ಚು ಮಾಡ್ತಾ ಇರ್ತಾರೆ. ಆ ಇಪ್ಪತ್ತು ರೂಪಾಯಿ ಏನು ಮಾಡ್ತಾ ಇರೋದು ಅಂದರೆ ಇಷ್ಟು ಸಮಯದಿಂದ ಸಾಲ ಮಾಡಿಕೊಂಡು ಬರ್ತಾ ಇರುವಂಥ ಹಣ ಆಗಿರುತ್ತೆ. ಹಾಗಾದರೆ ಎಲ್ಲವೂ ಕೂಡ ಪರಿಹಾರ ಆಗಬೇಕು, ಎಲ್ಲ ಸಮಸ್ಯೆಗಳು ಪರಿಪೂರ್ಣವಾಗಿ ಬಗೆಹರಿಬೇಕು. ಈ ಒಂದು ವಿಶೇಷವಾದ ತಂತ್ರದ ಪ್ರಯೋಗವನ್ನು ನೀವು ಮಾಡಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ಕಷ್ಟಗಳು ದೂರವಾಗಿ ಖಂಡಿತವಾಗಿ ಕೂಡ ಸೋಲು ಅನ್ನೋದನ್ನು ಮೆಟ್ಟು ನಿಂತು ನಿಮ್ಮ ಜೀವನ ಖಂಡಿತವಾಗಿ ಕೂಡ ಅಭಿವೃದ್ಧಿಯತ್ತ ಹೋಗುತ್ತೆ. ಎಲ್ಲ ರೀತಿಯ ಕಷ್ಟಗಳು ದೂರವಾಗಿ ಅಭಿವೃದ್ಧಿ ನಿಮ್ಮದಾಗುತ್ತೆ. ಈ ಒಂದು ವಿಶೇಷವಾದ ನಿಮ್ಮ ಜೀವನದಲ್ಲಿ ಇದೆ ಅಂತ ಅಂದುಕೊಳ್ಳೋಣ. ತುಲಾರಾಶಿಯವರ ಮೊದಲು ಬಿಟ್ಟು ಬಿಡಬೇಕಾದಂತಹ ವಿಶೇಷವಾದ ಒಂದು ಕೆಲಸ ಅಂದರೆ ತಂತ್ರ ಪ್ರಯೋಗ ಮಾಡೋದ್ರಿಂದ ನಿಮಗೆ ಇರುವಂತಹ ಎಲ್ಲ ರೀತಿಯ ಕಷ್ಟಗಳೆಲ್ಲ ಕೂಡ ಪರಿಹಾರವಾಗುತ್ತೆ. ಗಂಡ ಹೆಂಡತಿಯ ನಡುವೆ ಸಮಸ್ಯೆಗಳಾಗ್ತಾ ಇದ್ದರೆ ಈ ಪರಿಹಾರವನ್ನು ಮಾಡಬಹುದು. ಈ ಸಣ್ಣ ಪರಿಹಾರಕ್ಕೆ ನೋಡಿ ಇದನ್ನು ಉದ್ಯೋಗ, ವ್ಯಾಪಾರ, ನೀವು ಯಾವುದೇ ರೀತಿಯ ವ್ಯಾಪಾರ ವ್ಯವಹಾರವನ್ನು ಕೂಡ ಮಾಡ್ತಾ ಇದ್ರೂ ಸಹ ಈ ಪರಿಹಾರ ಪ್ರಯೋಗ ಮಾಡೋದ್ರಿಂದ ಖಂಡಿತವಾಗಿ ಕೂಡ ನಿಮಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಅನ್ನುವಂಥದ್ದು ಆಗುತ್ತೆ. ಇಷ್ಟು ದಿನ ನೀವು ಪಟ್ಟಂತಹ ಕಷ್ಟ, ಪರಿಶ್ರಮ, ನೋವುಗಳಿಗೆಲ್ಲ ಬೆಲೆ ಸಿಗುವಂತಹ ಕ ಒಂದು ಬಲಿಷ್ಠವಾದ ತಂತ್ರ ಅಂತ ಹೇಳಬಹುದು. ಎಷ್ಟು ದಿನ ಅಂತ ಹೇಳಿ ಒದ್ದಾಟದ ಜೀವನವನ್ನು ನಡೆಸೋದಕ್ಕೆ ಆಗುತ್ತೆ ಹೇಳಿ? ಆ ಒಂದು ಒದ್ದಾಟದ ಜೀವನ ಬಿಟ್ಟು ಅಭಿವೃದ್ಧಿಯ ದಾರಿ ಕಡೆ ನಡಿಲೇಬೇಕು. ಆದರೆ ಈ ಒಂದು ತಂತ್ರ ಪ್ರಯೋಗವನ್ನು ನೀವು ಮಾಡಬೇಕು. ಹೌದು, ನಿಮ್ಮ ಮನೆ ನಿಮ್ಮ ಮನೆ ಹಿಂದಲೇ ಈ ಒಂದು ಪರಿಪೂರ್ಣವಾದ ಸಂಪೂರ್ಣವಾಗಿ ತಂತ್ರವನ್ನು ಮಾಡಬಹುದಾಗಿದೆ. ಈ ಒಂದು ಗಂಡ ಹೆಂಡತಿ ಜೀವನದಲ್ಲಿ ಡೈವರ್ಸ್ ಹಂತದ ಹೊರಗೆ ಹೋಗಿದ್ರೂ ಕೂಡ ಈ ಒಂದು ಪರಿಹಾರ ಮಾಡೋದ್ರಿಂದ ನಿಮಗೆ ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಬಹಳ ವರ್ಷಗಳಿಂದ ಕೋರ್ಟ್ಗೆ ಅಲೆದು ಅಲೆದು ನಿಮಗೆ ನ್ಯಾಯ ಅನ್ನುವಂಥದ್ದು ಸಿಗ್ತಾ ಇಲ್ಲ. ನೀವು ಎಷ್ಟೇ ಅಲೆದಾಟ ಮಾಡಿದ್ರೂ ಕೂಡ ಸರಿಯಾದ ದಾರಿಯಲ್ಲಿ ನೀವು ಹೋಗೋಕ್ಕೆ ಆಗ್ತಾ ಇಲ್ಲ. ಎಲ್ಲವನ್ನ ಕಷ್ಟದಿಂದ ಅನುಭವಿಸ್ತಾ ಇದ್ದೀರಾ. ಈ ಒಂದು ತಂತ್ರವನ್ನು ಪ್ರಯೋಗ ಮಾಡಿ ನೋಡಿ, ಖಂಡಿತವಾಗ್ಲೂ ಕೂಡ ನಿಮಗೆ ಒಳ್ಳೆಯದಾಗೇ ಆಗುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ತುಲಾರಾಶಿಯಲ್ಲಿರುವಂತಹ ಜನರಿಗೆ ಶತ್ರುಗಳ ಕಾಟ ವಿಪರೀತವಾಗಿರುತ್ತೆ. ಶತ್ರುಗಳು ಎಷ್ಟು ಕಾಟವನ್ನು ಕೊಟ್ಟಿರ್ತಾರೆ ಅಂತ ಅಂದರೆ ಎಷ್ಟೇ ಒಂದು ಚೇತರಿಸ್ಕೊಳ್ಬೇಕು, ಎಲ್ಲದರಿಂದ ಹೊರಬರಬೇಕು, ನೆಮ್ಮದಿಯನ್ನು ಕಂಡುಕೊಳ್ಬೇಕು ಅಂತಂದ್ರೂ ಕೂಡ ಶತ್ರುಗಳ ವಿಪರೀತವಾದ ಕಾಟದಿಂದ ನೀವು ಹೊರಗಡೆ ಬರೋಕೆ ಆಗ್ತಾ ಇಲ್ಲ. ಅಷ್ಟೊಂದು ನೋವನ್ನ ಅನುಭವಿಸಿರ್ತೀರಾ. ಆದರೆ ಯೋಚನೆ ಮಾಡಬೇಡಿ. ಈ ಒಂದು ಹಣಕಾಸಿನ ವಿಚಾರದಲ್ಲೇ ಆಗಿರ್ಬಹುದು, ಶತ್ರುಗಳ ಸಮಸ್ಯೆನೇ ಆಗಿರಬಹುದು, ಆರೋಗ್ಯ ಸಮಸ್ಯೆ ಆಗ್ತಿದ್ರು ಕೂಡ ಈ ಒಂದು ಪರಿಹಾರವನ್ನು ನೀವು ಮಾಡಬಹುದು. ಖಂಡಿತವಾಗ್ಲೂ ಕೂಡ ನೀವು ಅಭಿವೃದ್ಧಿಯನ್ನು ಹೊಂದ್ತೀರಾ. ಅಷ್ಟ ಐಶ್ವರ್ಯ, ಸಿರಿ ಸಂಪತ್ತು ನಿಮಗೆ ದೊರೀತಾ ಹೋಗುತ್ತೆ. ನಿಮ್ಮ ಮೇಲೆ ಏನಾದರೂ ಕೆಟ್ಟ ದೃಷ್ಟಿ ದೋಷಗಳಾಗಿದ್ರೂ ಕೂಡ, ಮಾಟ ಮಂತ್ರ ಸಮಸ್ಯೆಗಳಿದ್ರೂ ಕೂಡ ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಬರ್ತಾ ಇಲ್ಲ, ಏನೇ ಒಂದು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಹೊಂದಾಣಿಕೆ ಆಗ್ತಾನೇ ಇಲ್ಲ ಅಂತ ಅಂದರೂ.
ಈ ಒಂದು ಪರಿಹಾರವನ್ನು ನೀವು ಖಂಡಿತವಾಗಿ ಮಾಡ್ಕೊಳ್ಬಹುದು. ಈ ಒಂದು ವಿಶೇಷವಾದ ಮಾಹಿತಿಯಿಂದ ನಿಮ್ಮ ಜೀವನ ಕೂಡ ಬದಲಾಗುತ್ತೆ. ಈ ಒಂದು ಮಾಹಿತಿಯನ್ನು ನೀವು ತುಲಾರಾಶಿಯಲ್ಲಿ ಇರೋರಿಗೆಲ್ಲ ಶೇರ್ ಮಾಡೋದ್ರಿಂದ ಅವರ ಜೀವನವನ್ನು ಕೂಡ ನೀವು ಪರಿವರ್ತಿಸಬಹುದು. ಇದರಿಂದ ನಿಮಗೆ ಸಾವಿರಾರು ಜನರ ಆಶೀರ್ವಾದ ಕೂಡ ದೊರೆಯುತ್ತೆ ಅಂತ ಹೇಳಬಹುದು. ಈ ಒಂದು ವಿಶೇಷವಾದ ಮಂತ್ರವನ್ನು ನೀವು ನೆನಪಿಟ್ಟುಕೊಂಡು ಈ ಒಂದು ಮಂತ್ರವನ್ನು ಪಠಿಸಬೇಕಾಗುತ್ತದೆ. ಆ ಒಂದು ಮಂತ್ರ ಕೇವಲ ಓಂ ಹೈಂ ಝಂ ಗಂ ಶುಕ್ರಾಯ ನಮಃ. ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಮೊದಲಿಗೆ ಹೇಳಬೇಕು. ಈ ರಾಶಿಯವರಿಗೆ ಏನಾದರೂ ದೈಹಿಕವಾಗಿ ಸಮಸ್ಯೆ ಆಗ್ತಾ ಇದ್ರೆ ಪ್ರತಿನಿತ್ಯ ಇಂದ್ರಾಕ್ಷಂ ಕವಚದ ಪಠಣೆಯನ್ನು ಮಾಡಿಕೊಳ್ಳಿ. ತುಲಾ ರಾಶಿಯವರೇನಾದರೂ ಈ ಒಂದು ಪರಿಹಾರವನ್ನು ಮಾಡಿಕೊಂಡಿದ್ದೆ ಆದಲ್ಲಿ ಖರ್ಚುಗಳು ಜಾಸ್ತಿ ಆಗ್ತಾ ಇದೆ, ದುಡಿಮೆಗಿಂತ ಖರ್ಚು ಅನ್ನಿಸ್ತಾ ಇದ್ರೆ, ಪ್ರತಿದಿನ ಒಂದಲ್ಲ ಒಂದು ಕಿರಿಕಿರಿ ಗಲಾಟೆ, ಜೀವನದಲ್ಲಿ ಏಳಿಗೆನೇ ಆಗ್ತಾ ಇಲ್ಲ ಅನ್ನೋದಾದರೆ ಈ ಒಂದು ಶ್ರೀ ಸ್ತೋತ್ರವನ್ನು ಜಪ ಮಾಡುವುದು ಉತ್ತಮ. ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳು ಬರ್ತಾ ಇದ್ರೆ ಈ ಒಂದು ಕಾಮಾಕ್ಷಿ ಯಂತ್ರವನ್ನು ನೀವು ಧರಿಸಿಕೊಳ್ಳಿ. ಇನ್ನು ತುಲಾ ರಾಶಿಯಲ್ಲಿರುವಂತಹ ಜನರು ಮಾಡಬೇಕಾದಂತಹ ತಂತ್ರ ಯಾವುದು ಅಂತ ಅಂದರೆ, ಅವರೇ ಬೇಳೆಯನ್ನು ಒಂದು ಕೆ ಜಿಯಷ್ಟು ತೆಗೆದುಕೊಳ್ಳಿ. ಬಿಳಿ ವಸ್ತ್ರದಲ್ಲಿ ಅದನ್ನು ತೆಗೆದು ಕಟ್ಟಿಕೊಂಡು ಎರಡು ಕೈಯಲ್ಲಿ ಅದನ್ನು ಹಿಡಿದುಕೊಂಡು ಓಂ ಸಂ ಶುಕ್ರಾಯ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪ ಮಾಡಿ. ಇದನ್ನು ನಿಮ್ಮ ದೇವರ ಮನೆಯಲ್ಲಿ ಇಟ್ಟುಕೊಳ್ಳಿ. ಈ ಜಪವನ್ನು ಮಾಡುವುದಕ್ಕಿಂತ ಮುಂಚೆ ನಿಮಗೆ ಆಗುತ್ತಿರುವಂತಹ ಸಮಸ್ಯೆ ಏನು, ಕಷ್ಟಗಳೇನು, ಅದರಿಂದ ಪರಿಹಾರವಾಗಬೇಕು ಎಂಬ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪ ಮಾಡಿಕೊಳ್ಳಿ. ಇದನ್ನು ಏಳು ದಿನಗಳ ಕಾಲ ಬಿಡದೆ ಮಾಡಬೇಕಾಗುತ್ತದೆ. ಹಾಗೆ ಇದನ್ನು ಯಾವ ದಿನ ಪ್ರಾರಂಭ ಮಾಡಬೇಕು ಅಂದರೆ ಇದನ್ನು ನೀವು ಶುಕ್ರವಾರದ ದಿನವೇ ಶುರು ಮಾಡಬೇಕಾಗುತ್ತೆ ಆಗುತ್ತೆ. ಗುರುವಾರಕ್ಕೆ ಇದು ಮುಗಿಯುತ್ತೆ. ಮುಂದಿನ ಶುಕ್ರವಾರ ಇದನ್ನು ನೀರಿನಲ್ಲಿ ವಿಸರ್ಜನೆ ಮಾಡಬೇಕು. ಅಥವಾ ಅಥವಾ ನೀರಿಲ್ಲ ಅನ್ನುವಂತಹ ಪಕ್ಷದಲ್ಲಿ ಯಾರಾದರೂ ಬಡವರಿಗೆ ನೂರ ಒಂದು ರೂಪಾಯಿ ದಕ್ಷಿಣೆ ಸಮೇತವಾಗಿ ದಾನವನ್ನು ನೀಡಿ. ಖಂಡಿತವಾಗಿ ಕೂಡ ತುಲಾ ರಾಶಿಯವರ ಜೀವನದಲ್ಲಿ ಅಭಿವೃದ್ಧಿಯಾಗುತ್ತೆ, ಎಲ್ಲ ರೀತಿಯ ಕಷ್ಟಗಳು ದೂರವಾಗುತ್ತೆ. ಪ್ರತಿಯೊಬ್ಬ ತುಲಾ ರಾಶಿಯವರಿಗೂ ಕೂಡ ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ತಿಂಗಳಿಂದ ಶ್ರೇಯಸ್ಸು, ಅಭಿವೃದ್ಧಿ, ಅದೇ ರೀತಿಯಾಗಿ ಅಂದುಕೊಂಡ ಕೆಲಸದಲ್ಲಿ ಸಕ್ಸಸ್, ನಿಮ್ಮ ಕಾರ್ಯಗಳೆಲ್ಲ ಕೂಡ ನೆರವೇರಿ ನಿಮ್ಮ ಆಸೆಗಳು ಬಯಕೆಗಳು ಸಂಪೂರ್ಣವಾಗಿ ವಿಶೇಷವಾಗಿ ಸಾಧಿಸುವಂತಹ ಸಮಯ ಇದಾಗಿರುತ್ತದೆ. ಎಲ್ಲ ರೀತಿಯ ತೊಂದರೆಗಳಿಂದ ಪರಿಹಾರ ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತೆ. ಈ ಒಂದು ವಿಶೇಷವಾದ ಸಣ್ಣ ಪುಟ್ಟ ಪರಿಹಾರ ತಂತ್ರವನ್ನು ನೀವು ಅನುಸರಿಸುವುದರಿಂದ ನಿಮಗೆ ಬರುವಂತಹ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ನೀವು ಕಡಿಮೆ ಮಾಡಿಕೊಳ್ಬಹುದು. ಖಂಡಿತವಾಗಿ ಕೂಡ ಜ್ಯೋತಿಷ ಶಾಸ್ತ್ರದಲ್ಲಿ ಕೇವಲ ಒಂದು ಸಮಸ್ಯೆಗಳನ್ನು ತಿಳಿಸುವುದಿಲ್ಲ, ಅದಕ್ಕೆ ಸರಿಯಾದ ಮಾರ್ಗದರ್ಶನ ಪೂರ್ತಿಯಾಗಿ ನಿಮಗೆ ಪರಿಹಾರಗಳನ್ನು ತಿಳಿಸಿಕೊಡಲಾಗುತ್ತದೆ. ಈ ಒಂದು ಪರಿಹಾರಗಳನ್ನು ನೀವು ಶ್ರದ್ಧಾ ಭಕ್ತಿಯಿಂದ ನಂಬಿಕೆ ಇಟ್ಟು ಅನುಸರಿಸಿದ್ದೇ ಆದಲ್ಲಿ ಸರ್ವ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಂಡು ದೊಡ್ಡ ಮಟ್ಟದಲ್ಲಿ ನೀವು ಸಕ್ಸಸ್ಸನ್ನು ಪಡ್ಕೊಳ್ತೀರಾ. ತುಲಾರಾಶಿಯವರಿಗೆ ಖಂಡಿತವಾಗಿ ಕೂಡ ಈ ಒಂದು ವಿಡಿಯೋ ವಿಶೇಷವಾಗಿ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ನಿಮ್ಮ ಕೆಲಸಗಳಿಗೆ ನಿಮಗೆ ದೇವರ ಆಶೀರ್ವಾದ ದೊರೆಯುತ್ತಾ ಹೋಗುತ್ತೆ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಇದೇ ರೀತಿಯ ದೈವ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.